ನಾಗಚತುರ್ಥಿ ಹಾಗೂ ನಾಗಪಂಚಮಿ ದಿವಸ ಪ್ರತಿಯೊಬ್ಬರೂ ಕೂಡ ಇದನ್ನು ಹೇಳಬೇಕು. ಶ್ರೇಷ್ಠ ಜಗನ್ನಾಥದಾಸರು ರಚನೆ ಮಾಡಿರುವಂತಹ ನಾಗಸ್ತೋತ್ರ, ಶೇಷಸ್ತೋತ್ರ. ಯೋಗಿಗಳ ಹೃದಯಕ್ಕೆ ನಿಲುಕದ ನಿಗಮಾಗಮೈಕ ವಿನುತನ ಪರಮನುರಾಗದಲ್ಲಿ ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಭೂಗಗನ ಪಾತಾಳ ವ್ಯಾಪ್ತನ ಯೋಗನಿದ್ರಾಸ್ಪದ ನೆನಪ ಗುರು ನಾಗರಾಜನ ಪದಕ್ಕೆ ನಮಿಪೆ ಮನದೊಳು ಅನವರತ. ಇನ್ನೊಮ್ಮೆ ಹೇಳ್ತೀನಿ. ಯೋಗಿಗಳ ಹೃದಯಕ್ಕೆ ನಿಲುಕದ ನಿಗಮಾಗಮೈಕ ವಿನುತನ ಪರಮನುರಾಗದಲ್ಲಿ ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಭೂಗಗನ ಪಾತಾಳ ವ್ಯಾಪ್ತನ ಯೋಗ ನಿದ್ರಾಸ್ಪದ ನೆನಪ ಗುರು ನಾಗರಾಜನ ಪದಕ್ಕೆ ನಮಿಸುವೆ ಮನದೊಳು ಅನವರತ. ಈ ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ದಿವಸ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಈ ಶ್ಲೋಕವನ್ನು ಪ್ರತಿಯೊಬ್ಬರೂ ಕೂಡ ಪಠನ ಮಾಡಬೇಕು. ಇದರಿಂದ ಎಲ್ಲ ನಾಗದೋಷ, ಸರ್ಪದೋಷ ಪರಿಹಾರ ಆಗುತ್ತೆ. ಈ ಜಾತಕದಲ್ಲಿ ಯಾರಿಗೆ ಸರ್ಪದೋಷ ಕಾಣಿಸುತ್ತೆ ಅಂಥವರು ವಿಶೇಷವಾಗಿ ನಾಗಚತುರ್ಥಿಯನ್ನು ಆರಾಧನೆ ಮಾಡಬೇಕು, ನಾಗಪಂಚಮಿಯನ್ನು ಆಚರಣೆ ಮಾಡಬೇಕು. ಈ ರಾಹು ಸರ್ಪದೋಷ ಹಾಗೂ ಸರ್ಪದೋಷವನ್ನು ಪ್ರತಿಬಿಂಬಿಸ್ತಾನೆ ಜಾತಕದಲ್ಲಿ. ಲಗ್ನದಲ್ಲಿ ರಾಹು ಇದ್ದರೆ, ಪಂಚಮ ಸ್ಥಾನದಲ್ಲಿ ರಾಹು ಇದ್ದರೆ, ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದರೆ ಅದೆಲ್ಲವೂ ಕೂಡ ಸರ್ಪದೋಷ ಅಂತ ಕರೆಸಿಕೊಳ್ಳುತ್ತೆ. ಪಂಚಮ ಸ್ಥಾನದಲ್ಲಿ ಯಾರಿಗೆ ರಾಹು ಇದೆ ಅವರಿಗೆ ಮಕ್ಕಳಾಗಲ್ಲ, ಮಕ್ಕಳಾದರೂ ಕೂಡ ಅವರು ಸರಿ ಇರಲ್ಲ, ಆ ತಂದೆ ತಾಯಿಗಳ ಜೊತೆ ಸರಿಯಾದ ವ್ಯವಹಾರ ಇಟ್ಕೊಂಡಿರಲ್ಲ, ಅದು ಸರಿಯಾಗಿ ಅಧ್ಯಯನ ಮಾಡ್ತಿರಲ್ಲ, ಹೀಗೆಲ್ಲ ಸಮಸ್ಯೆ ಇದೆ. ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದರೆ ವಿವಾಹದಲ್ಲಿ ಸಮಸ್ಯೆ ಇರುತ್ತೆ. ಹೀಗೆಲ್ಲ ಜಾತಕದಲ್ಲಿ ತುಂಬ ಪ್ರಬಲವಾಗಿ ನಾಗದೋಷಕ್ಕೆ ಪ್ರತಿಯೊಬ್ಬರು ಕೂಡ ಹೆದರುತ್ತಾರೆ, ಸರ್ಪದೋಷಕ್ಕೆ. ಆ ಸರ್ಪದೋಷ ಇರುವವರಿಗೆ ಇರುವಂತಹ ದೇವರು ಕೊಟ್ಟಿರುವಂತಹ ವರ ಅಂದರೆ ಅದು ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ಆರಾಧನೆ. ಭಗವಂತ ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ವರ್ಷದಲ್ಲಿ ಒಂದೊಂದು ದಿವಸವನ್ನು ಹಬ್ಬಕ್ಕೆ ಆಚರಣೆ ಅನುಷ್ಠಾನ ಮಾಡಲಿಕ್ಕೆ ಅವಕಾಶವನ್ನು ನೀಡಿದ್ದಾನೆ. ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ಹಾಗೂ ಪಂಚಮಿ ದಿವಸ ನಾಗಾರಾಧನೆಗೆ ತುಂಬ ವಿಶೇಷ. ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ದಿನ ಕೊಟ್ಟರೆ ಇವರಿಗೆ ಎರಡು ದಿವಸ, ಚತುರ್ಥಿ ಹಾಗೂ ಪಂಚಮಿ ಎರಡು ದಿವಸಗಳ ಆರಾಧನೆ ಅವಕಾಶವನ್ನು ದೇವರು ಕೊಟ್ಟಿದ್ದಾನೆ. ಯಾರಿಗೆ ಸರ್ಪದೋಷ ಬಂದಿರುತ್ತೆ, ಯಾರಿಗೆ ಈ ಮಕ್ಕಳಿನ ಸಮಸ್ಯೆ ಇದೆ ಅಂಥವರು ಬಿಡದೆ ಬ್ರಹ್ಮಚಾರಿ ಆರಾಧನೆಯನ್ನು ಬ್ರಹ್ಮಚಾರಿಗಳಲ್ಲಿ ಆರಾಧನೆ ಮಾಡಬೇಕು. ಬ್ರಹ್ಮಚಾರಿಗಳಲ್ಲಿ ವಿಶೇಷವಾಗಿ ಸರ್ಪನ ಸನ್ನಿಧಾನ ಇರುತ್ತೆ, ಅವರಲ್ಲಿ ಆರಾಧನೆಯನ್ನು ಮಾಡಬೇಕು. ಎಂಟು ಜನ ಬ್ರಹ್ಮಚಾರಿಗಳಿಗೆ ಎಂಟು ನಾಗಗಳನ್ನು ಆವಾಹನೆ ಮಾಡಿ ಆರಾಧನೆ ಮಾಡುವಂಥದ್ದು ತುಂಬ ವಿಶೇಷ ಫಲದಾಯಕವಾಗುತ್ತೆ.
ಈ ನಾಗಚತುರ್ಥಿಯ ದಿವಸ ವಿಶೇಷವಾಗಿ ನಾವು ಶೇಷದೇವರ ಆರಾಧನೆಯನ್ನು ಮಾಡಬೇಕು. ಸರ್ಪಗಳೇ ಬೇರೆ, ನಾಗಗಳೇ ಬೇರೆ. ಸರ್ಪಗಳಿಗೆ ರಾಜ ವಾಸುಕಿ, ನಾಗಗಳಿಗೆ ರಾಜ ನಾಗರಾಜ, ಅವ ಅವನೇ ಮಹಾಶೇಷ. ಭಗವಂತನ ಹಾಸಿಗೆಯಾಗಿರುವಂತಹ ಶೇಷ ಸಹಸ್ರ ಫಣಗಳಿಂದ ಕೂಡಿದ್ದಾನೆ. ಸರ್ಪಗಳಿಗೆ ರಾಜ ವಾಸುಕಿ, ಅವನು ಒಂದೇ ಹೆಡೆಯಿಂದ ಕೂ ಎಲ್ಲ ಸರ್ಪಗಳಿಗೂ ಕೂಡ ಹೆಡೆ ಒಂದೇ ಇರುತ್ತೆ. ನಾಗಗಳಿಗೆ ಅನೇಕ ಹೆಡೆಗಳಿರುತ್ತೆ. ಹೀಗೆ ಆ ವಾಸುಕಿಯೇ ಬೇರೆ, ಸರ್ಪವೇ ವಾಸುಕಿಯೇ ಬೇರೆ, ಶೇಷನೇ ಬೇರೆ. ಶ್ರೀಕೃಷ್ಣ ಪರಮಾತ್ಮನು ಕೂಡ ಸರ್ಪಾಣಾಂ ಅಸ್ಮಿ ವಾಸುಕಿ ಅನಂತಶ್ಚಾಸ್ಮಿ ನಾಗಾನಾಮ್ ಅಂತ, ಅನಂತ ಅಂತಂದರೆ ಇದು ಶೇಷದೇವರ ಹೆಸರು. ನಾಗಗಳಲ್ಲಿ ನಾನು ಶೇಷನಾಗಿದ್ದೇನೆ, ಅವನಲ್ಲಿ ನನ್ನ ವಿಭೂತಿ ರೂಪ ಇದೆ ಎಂಬುದಾಗಿ ಹೇಳಿದ್ದಾನೆ. ಸರ್ಪಗಳಲ್ಲಿ ಸರ್ಪಾಣಾಂ ಅಸ್ಮಿ ವಾಸುಕಿ ಅಂತ ಎಲ್ಲ ಸರ್ಪಗಳಿಗೂ ರಾಜ ಅದು ವಾಸುಕಿ. ವಾಸುಕಿ ಬರೋದು ಸುಮಾರು ಹದಿನೆಂಟು ಹತ್ತೊಂಬತ್ತನೇ ಕಕ್ಷೆಯಲ್ಲಿ ಆದರೆ, ಶೇಷದೇವರು ನಾಗರಾಜ ಬರುವಂಥದ್ದು ಗರುಡಶೇಷ ರುದ್ರದೇವರ ಜೊತೆಯಲ್ಲಿ ಐದನೆಯ ಕಕ್ಷೆಯಲ್ಲಿ, ಹೀಗೆ ಆ ಆರನೆಯ ಕಕ್ಷೆಯಲ್ಲಿ, ಹೀಗೆ ಆ ಸ ನಾಗದೇವರು ಶೇಷದೇವರು ವಿಶೇಷವಾಗಿ ತುಂಬ ದೊಡ್ಡ ಸ್ಥಾನವನ್ನು ಹೊಂದಿದ್ದಾರೆ. ಆದರೂ ಕೂಡ ಎಲ್ಲ ಸರ್ಪಗಳಿಗೂ ಎಲ್ಲ ನಾಗಗಳಿಗೂ ರಾಜ ನಾಗರಾಜನೇ. ಹೇಗೆ ನಕ್ಷತ್ರಗಳಿಗೆ ರಾಜ ಚಂದ್ರನೋ ಹಾಗೆ ಎಲ್ಲ ಸರ್ಪಗಳಿಗೂ ಕೂಡ ರಾಜ ಅದು ನಾಗರಾಜ ಶೇಷದೇವರೇ ಆಗಿದ್ದಾರೆ. ಅಂತಹ ಶೇಷದೇವರನ್ನೇ ನಾವು ಆಶ್ರಯಿಸಿಬಿಟ್ರೆ ಉಳಿದೆಲ್ಲ ನಾಗಗಳು ಅವರ ಅನುಚರರಾಗಿದ್ದಾರೆ. ಅವರೆಲ್ಲರೂ ಕೂಡ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಶೇಷದೇವರು ಪತ್ನಿ ವಾರುಣೀ ದೇವಿ. ಆದ್ದರಿಂದ ವಿಶೇಷವಾಗಿ ಸ್ತ್ರೀಯರು ವಾರುಣೀ ದೇವಿಯರ ಆರಾಧನೆಯನ್ನು ಮಾಡಬೇಕು. ಪುರುಷರಾದವರು ನಾಗರಾಜನ ಆರಾಧನೆಯನ್ನು ಮಾಡಬೇಕು. ಇಬ್ಬರು ದಂಪತಿಗಳು ಸೇರಿ ವಾರುಣಿ ಸಹಿತನಾಗಿರುವಂತಹ ಮಹಾಶೇಷನನ್ನು, ಅವರ ಹೃದಯದಲ್ಲಿ ಕುಳಿತಿರುವಂತಹ ಹನುಮಂತ ದೇವರನ್ನು ಹಾಗೂ ಭಾರತೀ ದೇವಿಯರನ್ನು, ಅವರ ಹೃದಯದಲ್ಲಿ ಕುಳಿತಿರುವಂತಹ ಸಂಕರ್ಷಣ ಹಾಗೂ ಜಯ ಎನ್ನುವಂತಹ ಆ ಭಗವಂತನ ರೂಪವನ್ನು ನಾವು ಆರಾಧನೆ ಮಾಡಬೇಕು. ಹೀಗೆ ಯಾರು ಆ ಸಂಕರ್ಷಣನನ್ನು ವಿಶೇಷವಾಗಿ ಚತುರ್ಥಿ ಹಾಗೂ ಪಂಚಮಿ ದಿವಸಗಳಲ್ಲಿ ಆರಾಧನೆ ಮಾಡ್ತಾರೋ ಅವರಿಗೆ ಜಾತಕದಲ್ಲಿ ಸರ್ಪದೋಷ ಪರಿಹಾರ ಆಗುತ್ತೆ. ಅದರಿಂದ ಅವರಿಗೆ ಆ ಪುತ್ರ ಸಂತಾನಾದಿ ಸಮಸ್ಯೆ ಅಥವಾ ಮಾನಸಿಕವಾದ ಸಮಸ್ಯೆ ಅಥವಾ ಚರ್ಮರೋಗ ಸಮಸ್ಯೆ ಅಥವಾ ಇನ್ಯಾವುದಾದ್ರೂ ಸಮಸ್ಯೆಗಳಿದ್ದರೆ ವಿದ್ಯೆಯ ಸಮಸ್ಯೆ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಸಿಟ್ಟು, ಸಿಡುಗು, ಸಂಸಾರ ಒಡೆದು ಹೋಗುವಂಥದ್ದು, ಇದೆಲ್ಲ ದೋಷಗಳು ಸರ್ಪದ ದೋಷ ಪ್ರಯುಕ್ತವಾಗಿ ಪ್ರಾಪ್ತವಾಗುತ್ತೆ. ಆ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೇಕು. ಜೀವನದಲ್ಲಿ ಏಳಿಗೆನೇ ಯಾರಿಗೆ ಬರ್ತಾ ಇಲ್ಲ, ಹಣನೇ ಸಿಗ್ತಾ ಇಲ್ಲ, ಅದಕ್ಕೆಲ್ಲ ಆ ಸರ್ಪ ಅಡ್ಡಗಾಲಾಗಿ ನಿಂತಿರ್ತಾನೆ. ಅವನನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ ನಾವು ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು.
ಸಾಧ್ಯವಾದಷ್ಟು ಆ ಶೇಷದೇವರ ಹೃದಯದಲ್ಲಿರುವಂತಹ ಸಂಕರ್ಷಣನ ಸ್ಮರಣೆಯನ್ನು ಸುಮಾರು ಬಾರಿ, ಸಾವಿರಾರು ಬಾರಿ ನಾವು ಆ ಮಂತ್ರವನ್ನು ಜಪ ಮಾಡಬೇಕು. ಅದರಿಂದ ನಮಗೆ ಶ ಶೇಷದೇವರ ಅನುಗ್ರಹ ಉಂಟಾಗುತ್ತೆ. ಇದು ಒಂದು. ಮತ್ತೊಂದು, ಎಲ್ಲ ನಾಗಗಳು ಸರ್ಪಗಳು ಪ್ರಕೃತಿ ಪ್ರಿಯರು. ಪ್ರಕೃತಿಯನ್ನು ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ಪ್ರಕೃತಿ ರಕ್ಷಣೆಗೋಸ್ಕರವೇ ಭಗವಂತ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ನಾವು ಪ್ರಕೃತಿಯನ್ನು ಹೆಚ್ಚು ಬೆಳೆಸಬೇಕು, ಮರಗಿಡಗಳನ್ನು ಹೆಚ್ಚು ಬೆಳೆಸಬೇಕು, ಮತ್ತು ಮರಗಳ ಮರಗಿಡಗಳಲ್ಲಿ ಭಗವಂತನನ್ನು ಕಾಣಬೇಕು, ಅಲ್ಲಿರುವಂತಹ ಲಕ್ಷ್ಮೀದೇವಿಯ ರೂಪವನ್ನು ನಾವು ಕಾಣಬೇಕು. ಆಗ ಎಲ್ಲ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ಹಬ್ಬ ಅದು ಸಾರ್ಥಕವಾಗಲಿ. ಇದೆಲ್ಲವನ್ನು ಬಿಟ್ಟು ಕೇವಲ ನಾವು ಅಡುಗೆ ಮನೆಯಲ್ಲಿಯೇ ಹಬ್ಬಗಳು ಮುಗಿದು ಹೋಗಬಾರ್ದು. ಅದೆಲ್ಲವೂ ಕೂಡ ನಮ್ಮ ಹೃದಯಕ್ಕೆ, ದೇವರ ಮನೆಯಿಂದ ನಮ್ಮ ದೇಹವೇ ದೇಗುಲ ಅನ್ನುವಂತೆ ಆ ದೇಹವೆಂಬ ಈ ದೇವರ ಮನೆಯಲ್ಲಿ ಒಳಗೆ ಇರುವಂತಹ ಆ ಶೇಷದೇವರನ್ನು ಚಿಂತನೆ ಮಾಡಿ, ಆ ಶೇಷದೇವರ ಮೇಲೆ ನಮ್ಮ ಶ್ರೀಕರ ನಾರಾಯಣ ದೇವರು ಕುಳಿತಿದ್ದಾರೆ ಎಂಬುವಂತಹ ಅನುಸಂಧಾನವನ್ನು ಮಾಡ್ತಾ ಈ ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ವ್ರತವನ್ನು ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ಆಚರಣೆ ಮಾಡೋಣ. ಹಾಗೂ ನಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಅನೇಕ ಸಮಸ್ಯೆಗಳು, ಜಾತಕ ದೋಷಗಳು ಅದೆಲ್ಲವನ್ನು ಕೂಡ ನಾವು ಪರಿಹಾರ ಮಾಡಿಕೊಳ್ಳೋಣ ಎಂಬುದಾಗಿ ಹೇಳ್ತಾ ಆ ನಾಗಚತುರ್ಥಿ ಹಾಗೂ ನಾಗಪಂಚಮಿಯ ಪ್ರಯುಕ್ತ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರಿಗೂ ಕೂಡ ಸರ್ಪದ ಅನುಗ್ರಹ, ನಾಗಗಳ ಅನುಗ್ರಹ ಉಂಟಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.